ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಎಲ್ಲ ಶಿಕ್ಷಕರೆಲ್ಲ ಬಂದಿದ್ದೀರಿ, ನಿಮ್ಗೊಂದು ನಮಸ್ಕಾರ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಾನು by choice I am an educationist. ನನಗೂ ಒಳ್ಳೆಯ ವಿದ್ಯಾಭ್ಯಾಸ ಪಡ್ಕೊಳ್ಳೋಂಥ ಭಾಗ್ಯ ನನಗೆ ಸಿಗಲಿಲ್ಲ. ನಾನು ಸ್ವಲ್ಪ ಹಂಗೆ ಹಿಂಗೆ ಆಟ ಆಡಿಕೊಂಡು ವಿದ್ಯುತ್ ಬಗ್ಗೆ ಭಾಳ ಕಡಿಮೆ ಮಾಡಿದೆ. ಎಸ್ ಎಲ್ ಸಿಲಿ ಇನ್ನೂರ ಎಂಬತ್ತೇಳು ಮಾರ್ಕ್ಸ್ ಬಂತು ನನಗೆ. ಸೊ ಎಲ್ಲ ಬರೀ ರಾಜಕೀಯನೇ. ನಾನು ಐದನೇ ಕ್ಲಾಸ್ ಆರನೇ ಕ್ಲಾಸಲ್ಲೇ ಎಲೆಕ್ಷನ್ ನಿಂತ್ಬಿಡೋನು ನಾನು ಸ್ಕೂಲಲ್ಲಿ. ಸೊ ಮಾಡಿ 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 ಸರಿಯಾಗಿ ಎಜುಕೇಷನ್ ಮಾಡಲಿಲ್ಲ. ಯಾವಾಗ ನನಗೆ ಬಂತು ಅಂದರೆ ಹಂಗ ಅಸೆಂಬ್ಲಿಗೆ ನಿಂತ್ಕೊಂಡು ಅಸೆಂಬ್ಲಿಲಿ ಗೆದ್ದುಬಿಡೆ. ಅಲ್ಲಿ ಗೆದ್ದ ತಕ್ಷಣ ಅಲ್ಲಿ ಬಂಗಾರಪ್ಪನ ಒಂದು ಕಡೆ, ರಾಮಕೃಷ್ಣ ಒಂದು ಕಡೆ, ಹೆಗ್ಡೆ ಒಂದು ಕಡೆ, ರಂಗನಾಥ್ ಒಂದು ಕಡೆ, ಯಾಯ ಒಂದು ಕಡೆ, ಚಂದ್ರೇಗೌಡ ಒಂದು ಕಡೆ, ವೀರಪ್ಪ ಮೊಯ್ಲಿ ಒಂದು ಕಡೆ, ವೀರೇಂದ್ರ ಪಾಟೀಲರು ಮುಖ್ಯಮಂತ್ರಿ, ಇಂತೆಲ್ಲ ದಿಗ್ಗಜರು ಅಸೆಂಬ್ಲಿ ಒಳಗಡೆ ಇದ್ದರು. ಅವರ ಭಾಷಣ, ಅವರ ವಿಚಾರ, ಚರ್ಚೆ ಇವೆಲ್ಲ ನೋಡಿ ನಾನು ನೋಡಿದ್ರೆ ಕೊನೆಗೆ ಎಲ್ಲಿ ನಾನು ಫೇಲ್ ಆಗಿದ್ದೀನಿ ಅಂತ ಗೊತ್ತಾಗ್ತಿಲ್ಲ. ವಾಪಸ್ ಮೆಲುಕಾಗಿ ನೋಡಿದ್ರೆ ನಾನು ಎಜುಕೇಷನ್ ಬಗ್ಗೆ ಹೆಚ್ಚಿಗೆ ಕಾಳಜಿ ಕೊಡಲಿಲ್ಲ ಅಂಥೇಳಿ ಆಗ ಸ್ವಲ್ಪ ಏನಾದ್ರು ತಿಳ್ಕೊಳ್ಳೋಕೆ ಪ್ರಯತ್ನ ಮಾಡಿ ಎರಡು ಸಾವಿರದ ನಾಲ್ಕು ಎರಡು ಮೂರು ನಾಲ್ಕರಲ್ಲಿ ಪ್ರಾರಂಭ ಮಾಡಿ ಅಷ್ಟೊತ್ತಿಗೆ ನನ್ನ ಮಕ್ಕಳಿಗೆ ಎಂ ಪಿ ಎಸ್ ಸ್ಕೂಲ್ ಸೇರಿಸ್ಬಿಟ್ಟೆ. ನನ್ನ ತೆಗೆದಾಕ್ಬಿಟ್ಟಿದ್ರು ಡಾಕ್ಟರ್ ಗೋಪಾಲಕೃಷ್ಣ ಸ್ಕೂಲಿಂದ. ಇವನು ಸರಿ ಇಲ್ಲ ಪೋಲಿ ಇವನು ಅಂದ್ಬಿಟ್ಟು ನನ್ನ ಸ್ಟೂಲ್ ಡಿಸ್ಮಿಸ್ ಮಾಡಿ ಕಳಿಸ್ಬಿಟ್ಟಿದ್ರು. ತಿರುಗಿ ವಾಪಸ್ ಅಲ್ಲೇ ಸೇರ್ಕೋಬೇಕು ಅಂತ ನಮ್ಮ ಪೇರೆಂಟ್ಸ್ ಎಲ್ಲ ಭಾಳ ಪ್ರಯತ್ನ ಮಾಡಿದ್ರು, ಅವ್ರು ಸೀಟ್ ಕೊಡಲಿಲ್ಲ. ಆಮೇಲೆ ಏನೋ ಬಿಡಿ, ಅವರೇ ಸಹಕಾರ ಕೊಟ್ಟು ನನಗೆ, ಅವರೇ ನನಗೆ ಸ್ಕೂಲ್ ಶುರು ಮಾಡಿಸಿದ್ರು. ನೀನೊಬ್ಬ ನನ್ನ ಶಿಷ್ಯ, ನೀನು ಸ್ಕೂಲ್ ಮಾಡ್ಬೋದು ಅಂತೇಳಿ ನನ್ನ ಕೈಲಿ ಸ್ಕೂಲ್ ಮಾಡಿಸಿ ನಾನು ನ್ಯಾಷನಲ್ ರಿವ್ಯೂ ಪಬ್ಲಿಕ್ ಸ್ಕೂಲು ಎರಡು ಮಾಡಿದ್ದೀನಿ. ಈಗ ಒಂದು ಮೂರು ಅಪೋಲೋ ಸ್ಕೂಲ್ ಅಂತ ಮಾಡಿದ್ದೀನಿ. ಈಗ ನಮ್ಮ ಮೂರುಗಳಲ್ಲೂ ಸ್ಕೂಲ್ ಶುರು ಮಾಡೋಕ್ಕೆ ಮಾಡಿದ್ದೀನಿ. ಒಂದು ಮಕ್ಕಳಿಗೆ ಕೊಡಬೇಕು ಅಂತ ಹತ್ತಾರು ಎಕರೆಗಳನ್ನ ಜಮೀನುಗಳನ್ನೆಲ್ಲ, ನನ್ನ ಜಮೀನುಗಳೆಲ್ಲ ಶಿಕ್ಷಣಕ್ಕೆ ಎಲ್ಲ ಫ್ರೀಯಾಗಿ ಬರ್ಕೊಟ್ಬಿಟ್ಟಿದ್ದೀನಿ. ಎಲ್ಲ ಗೌರ್ಮೆಂಟ್ ಸ್ಕೂಲ್ಗಳು ಅಥವಾ ಊರಲ್ಲಿ ಬರ್ಕೊಟ್ಬಿಟ್ಟಿದ್ದೀನಿ. ಆಮೇಲೆ ನಾನು ಗ್ರ್ಯಾಜುಯೇಟ್ ಆಗಿ ಇದು ಆಗಲಿಲ್ವಲ್ಲ, ಗ್ರ್ಯಾಜುಯೇಟ್ ಇರಲಿಲ್ಲ ನಾನು. ಸೊ ಏನಾದ್ರು ಮಾಡಿ ನನ್ನ ಮಕ್ಕಳು ಅಪ್ಪ ನೀನೇ ಓದಲಿಲ್ಲ, ನನಗೆ ಓದು ಓದು ಅಂತೀಯಲ್ಲ ಅಂದ್ಬಿಟ್ಟು ಕೊನೆಗೆ ನಾನು ಎರಡು ಸಾವಿರದ ನಾಲ್ಕರಲ್ಲೂ ಮೂರರಲ್ಲೂ ಶುರು ಮಾಡಿ ಎರಡು ಸಾವಿರದ ಏಳಕ್ಕೆ ಡಿಗ್ರಿ ತಗೊಂಡು ಮೈಸೂರು ಯೂನಿವರ್ಸಿಟೀಲಿ ನನ್ನ ಅನುಭವದ ಮೇಲೆ ಸ್ವಲ್ಪ ಓದಿಸ್ಕೊಂಡು ಗ್ರ್ಯಾಜುಯೇಟ್ ಆದೆ. ಆಮೇಲೆ ನಾನು ಎಸ್ ಎಂ ಕೃಷ್ಣ ಅವ್ರ ಗೌರ್ಮೆಂಟಲ್ಲಿ ಕ್ಯಾಬಿನೆಟ್ ಮಿನಿಸ್ಟರ್ ಆದೆ. ಹಿಂದೆನೂ ಮಂತ್ರಿ ಆಗಿದ್ದೆ ಬಂಗಾರಪ್ಪನವ್ರ ಗೌರ್ಮೆಂಟಲ್ಲಿ. ಅದಾದಮೇಲೆ ಎಸ್ ಎಂ ಕೃಷ್ಣ ಅವ್ರ ನಾನು ಏನು ಯಾವತ್ತು ಆ, ಮೈಸೂರಲ್ಲಿ ನಾನು ಓಪನ್ ಯೂನಿವರ್ಸಿಟಿ ಸರ್ಟಿಫಿಕೇಟ್ ತೊಗೊಂಡಲ್ಲ, degree M A political science ಅಂತ ಇಪ್ಪತ್ತೈದು ವಯಸ್ಸು ಆಗ್ಬೇಕಾಯ್ತು ಬರೆದ್ರೆ. ಸೊ ಅವತ್ತಾದ ಸಂತೋಷ ನನ್ನ ಮಂತ್ರಿ ಆದಕ್ಕಿಂತ ದೊಡ್ಡ ಸಂತೋಷ ನಾನು ಗ್ರಾಜ್ಯುಯೇಟ್ ಆದಾಗ ನನಗೆ ಆಯಿತು. ಹಂಗೆ ಎಜುಕೇಷನ್ ಈಗ ಭಾಳ ವಿಚಾರ. ನಮ್ಮ ಈಗಾಗಲೇ ಚಂದ್ರಶೇಖರ್ ಹೇಳ್ದಂಗೆ ಈಗ ಈ ದೇಶಕ್ಕೆ ಆಧಾರ ಸ್ತಂಭ ನಾಲ್ಕು: ಒಬ್ಬ ಕೃಷಿಕ, ಒಬ್ಬ ಕಾರ್ಮಿಕ, ಒಬ್ಬ ಸೈನಿಕ, ಒಬ್ಬ ಶಿಕ್ಷಕ. ಈ ನಾಲ್ಕಿದ್ರೇನೆ ಆಧಾರ ಸ್ತಂಭ. ಸೊ ಇಲ್ಲ ಎಲ್ಲರೂ ಆಡೋಕೆ ಸಾಧ್ಯ ಇಲ್ಲ. ಈಗ ಹೊಸ ಹೊಸ ವಿಚಾರ ಬಂದ್ಬಿಟ್ಟಿದೆ. ಮೊದಲು ನಮ್ಮ ಕಾಲದಲ್ಲಿ ಕಷ್ಟಪಟ್ಟು ಓದಿಸಿ ಬರ್ಸಿ ಪೆನ್ನು ಗುಣಕಾರ ಲೆಕ್ಕಾಕಾರ ಹಾಕಿ ಎರಡು ಎರಡು ನಾಲ್ಕು, ನಾಲ್ಕು ಎರಡು ಎಂಟು ಅಂತ ಎಲ್ಲ ಏನೋ ಬರ್ಸ್ತಾ ಇದ್ರು. ಈಗೆಲ್ಲ ಕಂಪ್ಯೂಟರ್ ಇದನ್ನ ಬಂದ್ಬಿಡ್ತು, ಆಗ ಕ್ಯಾಲ್ಕುಲೇಟರ್ಗಳು ಬಂದ್ಬಿಟ್ಟು. ನಮ್ಮ ಕಾಲಕ್ಕೆ ಕ್ಯಾಲ್ಕುಲೇಟ್ರು, ತಿರ್ಗಾ ನಾವು ಬಿಡ್ತಿದ್ದಂಗೆ ಈಗ ಕಂಪ್ಯೂಟರ್ ಬಂದ್ಬಿಡ್ತು. ಕಂಪ್ಯೂಟರ್ ಬಂದ್ಬಿಟ್ಟು ತಿರ್ಗಾ ಈಗ ಟೀಚರ್ಗಳು ನೀವೇನಾದ್ರು ತಪ್ಪು ಹೇಳಿದ್ರೆ ಈಗ ಫೋನಲ್ಲೇನೆ ಇಂಟರ್ನೆಟ್ ಮತ್ತೊಂದೆಲ್ಲ ಫೋನಲ್ಲೇ ಕೂತ್ಕೊಂಡು ಹಾಕೊಂಡು ಇನ್ಫಾರ್ಮೇಶನ್ ಎಲ್ಲ ಫೋನಲ್ಲೇ ಬಂದ್ಬಿಡ್ತದೆ. ನೀವೇನಾದ್ರು ಸುಳ್ಳು ಹೇಳ್ಬಿಟ್ಟು ಪಾಠ ಗೀಟ ಹೇಳಿದ್ರೆ ನಿಮ್ಮ ಹುಡುಗರುಗಳೇ ಎದ್ದು ನಿಂತ್ಕೊಂಡು ಏ ಹಂಗಲ್ಲನೇ ಹಿಂಗೆ ಅಂತ ಅಂದ್ಬಿಟ್ಟು ನಿಮಗೆ ಪಾಠ ಹೇಳೋಕ್ಕಾಲ ಬಂದ್ಬಿಟ್ಟಿದೆ. ಈಗ ಹೊಸ್ದಾಗಿ ಬಂದಿದೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್. ಅದು ಇನ್ನೂ ಮುಂದಕ್ಕೆ ಟೇಕ್ ಓವರ್ ಆಗಿದೆ. ನೆಕ್ಸ್ಟು ಇನ್ನೆಷ್ಟು ಆ, ಉದ್ಯೋಗಗಳು ಸೃಷ್ಟಿ ಆಗ್ತದೆ. ನಿನ್ನೆ ನಾನು ಗ್ರೇಟರ್ ಬೆಂಗಳೂರು ಅಥಾರಿಟಿ ಫಂಕ್ಷನ್ಗೆ ಹೋಗಿದ್ದೆ. ಅಲ್ಲಿ ನಾನು ಭಾಷಣನೇ ಮಾಡಿಲ್ಲ. ನಮ್ಮ ಆಫೀಸರ್ಗಳೆಲ್ಲ ನಾನೆಲ್ಲೋ ಭಾಷಣ ಮಾಡಿ ನಾನು ಮಾತಾಡೋದನ್ನ ನನಗೆ ತೋರಿಸ್ಬಿಟ್ಟು ನಾನೇ ಡಂಗ್ ಹೊಡೆದ, ಎಲ್ಲೇ ನಾನು ಹಿಂಗೆ ಮಾತಾಡಿದ್ದೀನಿ ಅಂತ. ಹಂಗೆ ಯಾವ್ದಾವ್ದೋ ಮ್ಯಾಚು ಮಿಕ್ಸ್ ಮಾಡ್ಬಿಟ್ಟು ಇವತ್ತು ಹೊಡಿತಾ ಇದ್ದಾರೆ. ಈಗ ನೀವೆಲ್ಲ ಶಿಕ್ಷಕರಿದ್ದೀರಿ. ಈಗ ಇದು ಇರೋದ್ರಲ್ಲಿ ಸ್ವಲ್ಪ ಆ, ಹಿಂದೆ ವೀರಪ್ಪ ಮೊಯ್ಲಿ ಅವ್ರ ಕಾಲ ಬಂದ ಮೇಲೆ ತಿರ್ಗಾ ಮುಂದಕ್ಕೆ ಬೆಳೆದ ಮೇಲೆ ಈ ಕ್ವಾಲಿಟಿ ಆಫ್ ಎಜುಕೇಶನ್, ಮೊದಲು ಡಿ ಎಲ್ ಆರ್ ಸಿ ಅಂತಿತ್ತು, ಆಗೆಲ್ಲ ಲಂಚ ಪಂಚ ಕೊಟ್ಬಿಟ್ಟು ಸೇರ್ಕೊಬಿಡ್ತಿತ್ತು. ಈಗಿಲ್ಲ, ಈಗೆಲ್ಲ ಕ್ವಾಲಿಟಿ ಈಗಿರುವಂಥ ಯಾರೇ ಶಿಕ್ಷಕರು ಸೇರಿದ್ರೆ ಕೂಡ ಈಗ ಸ್ವಲ್ಪ ಕ್ವಾಲಿಟಿ ಕೂಡ ಈಗ ರೈಸ್ ಆಗಿದೆ. ಈಗ ಎಲ್ಲ ಗ್ರಾಜುಯೇಟ್ಗಳು ಗ್ರಾಮೀಣ ಪ್ರದೇಶದಲ್ಲಿರೋರು ಫಿಫ್ಟಿ ಪರ್ಸೆಂಟ್ ಹೆಣ್ಮಕ್ಳೇ ಈಗಿದ್ದಾರೆ. ಎಲ್ಲ ಕೂಡ ಒಳ್ಳೆ ಇದ್ದಾರೆ, ಒಳ್ಳೆ ಪ್ರೊಫೆಷನ್ ತೆಗೆದುಕೊಳ್ತಾ ಇದ್ದಾರೆ. ಭಾಳ ಇರೋದ್ರಲ್ಲಿ ಭಾಳ ಶಿಸ್ತಿನಿಂದ ಎಜುಕೇಶನ್ ಮಾಡ್ತಿದ್ದಾರೆ. ಬಟ್ ಹಿಂದೆ ಹಂಗಿರ್ಲಿಲ್ಲ. ಈಗ ನನಗೂ ಕೂಡ ನಾನು ಸ್ಕೂಲ್ ಇದ್ದಾಗ ನಮ್ಮ ಗೋಪಾಲ್ ಕೃಷ್ಣ ಎಂ ಪಿ ಎಸ್ ಅವರು ನನಗೂ ದೊಣ್ಣೆಲಿ ಹಾಕೊಂಡು ಬಡಿತಾ ಇದ್ರು, ಕಿವಿ ಹಿಂಡ್ತಾ ಇದ್ರು. ಆ ಕಲ್ಲಾಗಿ ಹೋಗ್ಬಿಡ್ತಾ ಇದ್ರು, ಕಿವಿಲಿ ಎರಡು ಕಲ್ಲಿಟ್ಬಿಟ್ಟು ಹಿಂಗೆ ಹಿಂಗೆ ಇಡ್ತಾ ಇದ್ರು. ನನ್ಗೆ ಪ್ರಾಣ ಹೋದಂಗೆ ಆಗೋದು. ನೀ ಇದನ್ನ ನೀ ಇದನ್ನ ಈ ಮಂಡಿಲಿ ಈ ನೀಲ್ ಡೌನ್ ಮಾಡ್ತಾ ಇದ್ರು. ಈಗ ಕಾಲ ಎಲ್ಲ ಹೊಂಟೋಯ್ತು. ಚಂದ್ರಶೇಖರ್, ಆ, ಈಗ ನೋ ಮ್ಯಾನ್ ಎಲ್ಲ ಬೈಯಂಗೂ ಇಲ್ಲ. ಹಿಂದೆ ಹಿಂದೆ ಎಲ್ಲ ತ್ರೇತದೊಳ್ ಗುರುವು ಶಿಷ್ಯಂಗೆ ಜಂಗಿಸಿ ವಿದ್ಯೆ ಕಲಿಸಿ ಮಹಾಪ್ರಸಾದವೆಂದ, ದ್ವಾಪರದೊಳ್ ಗುರು ಶಿಷ್ಯಂಗೆ ದಂಡಿಸಿ ವಿದ್ಯೆ ಕಲಿಸಿ ಪ- ಮಹಾಪ್ರಸಾದವೆಂದ, ಆದ್ರೆ ಕಲಿಯುಗದೊಳ್ ಗುರುವು ಶಿಷ್ಯಂಗೆ ವಂದಿಸಿ ವಿದ್ಯೆ ಕಲಿಸಿ ಮಹಾಪ್ರಸಾದವೆಂದ. ಹಾಗೆ ಇಟ್ಕೊಂಡು ಚೆನ್ನಾಗಿ ಜಜ್ತಾ ಇರಂತೆ ತ್ರೇತ ಕಾಲದಲ್ಲಿ, ಏ ಕಲಿ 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 ಅಂತ ಹೇಳ್ಕೊಂಡು ಹೊಡಿತಾ ಇದ್ರಂತೆ ಯಾರೇ ಬಿಡಂತೆ ಆ ಕಾಲದಲ್ಲಿ. ಆಮೇಲೆ ದ್ವ- ದ್ವಾಪರ ಕಾಲದಲ್ಲಿ ಸ್ವಲ್ಪ ಏ ನಮ್ ನಮ್ ಒಂದ್ ವಂದಿಸ್ತಿದ್ರಂತೆ, ಏ ಕಲ್ತ್ಕೊಳ್ಳೋ ನನಗೆ ಈಗ ಕೊಡ್ತಾ ಅಂತ ಹೇಳ್ತಿದ್ದೆ. ಈಗ ಶಿಕ್ಷಣ ಗುರುನೇ ಶಿಷ್ಯಂಗೆ ಲೇ ನನ್ ಸಂಬಳ ಕೊಡ್ತಾರಪ್ಪ ಐವತ್ ಸಾವಿರ ಎಂಬತ್ ಸಾವಿರ ಕೊಡ್ತಾರೆ, ನನ್ ಸಂಬಳಕ್ಕಾರ ನೀನ್ ನಾ ಕಲ್ತ್ಕೊಳ್ಳೋ ಅಂತ ಅಂದ್ಬಿಟ್ಟು ಅವನೇ ಕೈ ಮುಗಿದು ಕೇಳ್ಕೊಂಡು ಯಾರಿಗೂ ಹೊಡೆಯಂಗಿಲ್ಲ, ಅನ್ನಂಗಿಲ್ಲ, ಮಾಡಂಗಿಲ್ಲ. ನನ್ನ ಮಗಳು ಹೇಳ್ತಾಳೆ, ಏನ್ ಬೆ- ಮೊನ್ನೆ ಯಾರೋ ಒಂದು ಚಿಕ್ಕ ಆರ್ ಟಿ I ಮಗಳು ಸೇರಿತ್ತಂತೆ. ಸೇರಿದ ತಕ್ಷಣ ಕೊನೆಗೆ ಏನೋ ತಾಯಿ ಬೈದ್ಬಿಟ್ಟಿದ್ದಾರೆ, ನೀನ್ ಸರಿಯಾಗಿ ಓದಿಲ್ಲ ನೀನು, ಹಂಗೆ ಹಿಂಗೆ, ನೀನ್ ಬಿಟ್ಟೋಗ್ ಮನೆ, ನನಗೆ ಬರಬೇಡ ನೀನು ಅಂತ. ನಾನು ಮೂರು ಗಂಟೆ ನಾಲ್ಕು ಗಂಟೆ ಆದ್ರೂ ಹೋಗೇ ಇಲ್ವಂತೆ ವಾಪಸ್ ಮನೆ. ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ಕೊನೆಗೆಲ್ಲ ಮಗು ಹಿಡ್ಕೊಂಡು ಬಂದ್ರೆ ಆ ತಾಯಿ ಮಗು ಕೇಳ್ತಾನೆ, ನೀನ್ ಮನೆ ಬಿಟ್ಟು ಹೋಗೋದಲ್ಲ, ನಾನು ಹೊಂಟೋದೆ ಅಂತ. ಸೊ ಪೇರೆಂಟ್ಸ್ಗೂ ಕೂಡ ಬಹಳ ದೊಡ್ಡ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಆಮೇಲೆ ಈ ಫೋನ್ಗಳು ಬಂದ್ಬಿಟ್ಟ ಮೇಲೆ, ಈ ಕಂಪ್ಯೂಟರ್ಸ್ ಬಂದ್ಮೇಲೆ, ಈಗೆಲ್ಲ ಬಂದ್ಮೇಲೆ ಎಲ್ಲ ಬಹಳ ದೊಡ್ಡ ಆಕ್ಟಿವಿಟೀಸ್ಗೆ ಎಷ್ಟು ಒಳ್ಳೇದಿದೆಯೋ ಅಷ್ಟು ಮಿಸ್ಇನ್ಫಾರ್ಮೇಶನ್ನು, ಮಿಸ್ ವಿಚಾರಗಳು ಬಹಳ ಕೂಡ ದೊಡ್ಡ ಪ್ರಾಬ್ಲಮ್ ಆಗಿದೆ. ಅದರಿಂದ ನಮ್ಮ ಟೀಚರ್ಸ್ಗೂ ಕೂಡ ಈಗ ದೊಡ್ಡ ಚಾಲೆಂಜ್ ಆಗಿದೆ. ಬಟ್ ಕರ್ನಾಟಕದಲ್ಲಿ ಮತ್ತು ಸೌತ್ ಇಂಡಿಯಾ ವಿಶೇಷವಾಗಿ ಕೇರಳ ಇರ್ಬೋದು, ತಮಿಳುನಾಡು ಇರ್ಬೋದು, ಕರ್ನಾಟಕ ಇರ್ಬೋದು, ಸ್ವಲ್ಪ ಆಂಧ್ರ, ಹಳೆ ಆಂಧ್ರ ಎಲ್ಲ ಸೇರಿ ನಮ್ಮಲ್ಲಿರುವಂಥ ಕ್ವಾಲಿಟಿ ಎಜುಕೇಶನ್ ಇರೋದ್ರಲ್ಲಿ ಸ್ವಲ್ಪ ಪರವಾಗಿದೆ. ಇವತ್ತು ಬೆಂಗಳೂರಿನಲ್ಲಿ ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆದಿದ್ದೀವಿ, ಇಷ್ಟು ದೊಡ್ಡ ಈಗ I T profession ಇಪ್ಪತ್ತೈದು ಲಕ್ಷ ಜನ ಇದ್ದಾರೆ, ಕ್ಯಾಲಿಫೋರ್ನಿಯಾದಲ್ಲಿ ಇಪ್ಪತ್ತ್ಮೂರು ಲಕ್ಷ ಜನ ಇದ್ದಾರೆ, ಬೆಂಗಳೂರಲ್ಲಿ ಇಪ್ಪತ್ತೈದು ಲಕ್ಷ I T engineers ಇದ್ದಾರೆ. ಅದಕ್ಕೆ ನಮ್ದೆಲ್ಲದಕ್ಕೂ ಸ್ಟಾರ್ಟಪ್ ಸಿಟಿ ಎಲ್ಲ I T B T ಎಲ್ಲ ಕೂಡ ನಾವು ಬಹಳ ಪ್ರಸಿದ್ಧವಾಗಿದ್ದೀವಿ. ಎಲ್ಲ ವಿಶ್ವದ ಎಲ್ಲ ನಾಯಕರುಗಳೆಲ್ಲ ಕೂಡ ಇವತ್ತು ಬೆಂಗಳೂರಿಗೆ ಬರ್ತಾ ಇದ್ದಾರೆ. ವಿಶ್ವದ ನಾಯಕರೆಲ್ಲ ಫಸ್ಟ್ ಬೆಂಗಳೂರು ಬರ್ತಾ ಇದ್ದಾರೆ, ಇಲ್ಲೆಲ್ಲ ಆಗ್ತಾ ಇದೆ. ಇಷ್ಟು ದೊಡ್ಡ ಬೆಳೀತಾ ಇದೆ. ಒಂದು ಕೋಟಿ ನಲವತ್ತು ಲಕ್ಷ ಜನಸಂಖ್ಯೆ ಇದೆ. ಎಪ್ಪತ್ತು ಲಕ್ಷ ಜನ ದಿನ ಹೊರಗಡೆಯಿಂದ ಬೆಂಗಳೂರು ಬಂದು ಇಲ್ಲಿ ಕೆಲಸ ಮಾಡ್ಕೊ ಹೋಗ್ತಾ ಇದ್ದಾರೆ. ಹೆಚ್ಚು ಕಮ್ಮಿ ಎರಡು ಲಕ್ಷ ಜನರಿಗೆ ನಾವು ಅವ್ರ ಕಸ, ಅವ್ರ ಗಾಡಿ, ಅವ್ರ ಮತ್ತೊಂದು ಸುತ್ತಲೆಲ್ಲ ಕೂಡ ನೋಡ್ಬೇಕಾಗಿದೆ. ಬಟ್ ಇವತ್ತು ಯಾಕೆ ಇಷ್ಟು ಬೆಂಗಳೂರು ಬೆಳೀತು ಅಂತಂದ್ರೆ, ಅವತ್ತು ಮಹಾರಾಜರ ಕಾಲದಿಂದ ಹಿಡಿದು ಯಾವುದೇ ಸರ್ಕಾರ ಇರಲಿ, ನಾನು ಕಾಂಗ್ರೆಸ್ ಸರ್ಕಾರ ಮತ್ತೊಂದು ಸರ್ಕಾರ ಅಂತ ನಾನು ಚರ್ಚೆ ಮಾಡಕ್ ಹೋಗುದಿಲ್ಲ. ಈಗ ರಾಜೀವ್ ಗಾಂಧಿ ಅವರು ಕೂಡ ಅವತ್ತಿನ ಕಾಲದಲ್ಲಿ ನ್ಯಾಷನಲ್ ಎಜುಕೇಶನ್ ಪಾಲಿಸಿನ ತೆಗೆದುಕೊಂಡು ಬಂದು ಹೊಸ ರೂಪ ತಂದು ಬ್ಲ್ಯಾಕ್ ಬೋರ್ಡ್ ಏನು Black board operation black board ಅಂತ ಶುರು ಮಾಡಿ ಬೇಕಾದಷ್ಟು ಕೂಡ ಅವರು ಒಂದು ಹೊಸ ದಿಕ್ಕನ್ನ ಈ ದೇಶಕ್ಕೆ ಕೊಟ್ಟರು. ಇವತ್ತು ಮೂವತ್ತರಿಂದ ನಲವತ್ತು ಪರ್ಸೆಂಟ್ವರೆಗೂ ಕೂಡ ಕೆಲವು ಸ್ಟೇಟ್ಗಳು ಎಜುಕೇಶನ್ಗೋಸ್ಕರ ಫಂಡ್ ಮಾಡೋಂಥ ಒಂದು ಪರಿಸ್ಥಿತಿ ಇದೆ. ದೊಡ್ಡ ರೆವಲ್ಯೂಷನ್ ಮಾಡಿದ್ವಿ. ನಮ್ಮಲ್ಲಿರೋಂಥ ಇಂಜಿನಿಯರಿಂಗ್ ಕಾಲೇಜಸ್ ಸುಮಾರು ಇನ್ನೂರ ಎಪ್ಪತ್ತು ಇಂಜಿನಿಯರಿಂಗ್ ಕಾಲೇಜಸ್ಸು ನಮ್ಮ ರಾಜ್ಯದಲ್ಲಿದೆ. ಮೆಡಿಕಲ್ ಕಾಲೇಜು ಎಪ್ಪತ್ತು ಮೆಡಿಕಲ್ ಕಾಲೇಜ್ ಇದೆ. ಸಾವಿರದ ಏಳ್ನೂರು ನರ್ಸಿಂಗ್ ಇನ್ಸ್ಟಿಟ್ಯೂಷನ್ಸ್ ಇದೆ. ಅಂದ್ರೆ ನಾವು ಇಂಜಿನಿಯರ್ನ, ಡಾಕ್ಟರ್ಗಳ, ನರ್ಸಸ್ನ ನಾವು ತಯಾರು ಮಾಡ್ತಾ ಇದ್ವಿ, ಎಂ ಬಿಗಳು ಮಾಡ್ತಾ ಇದ್ವಿ. ಟಾಟಾ ಇನ್ಸ್ಟಿಟ್ಯೂಟ್ ಇಲ್ಲೇ ಪ್ರಾರಂಭ ಆಯಿತು. ಎಲ್ಲ ದೊಡ್ಡ ದೊಡ್ಡ ಟೆಕ್ನಿಕಲ್ ಕೋರ್ಸ್ಗಳೆಲ್ಲ ಇಲ್ಲೇ ಬಂತು. ಎಚ್ ಎಂ ಟಿ ಬಂತು, I T I ಬಂತು, ಬಿ ಎಲ್ ಬಂತು, ಇಸ್ರೋ ಬಂತು, ಎಲ್ಲ ಕೂಡ ಬೆಂಗಳೂರಲ್ಲೇ ಪ್ರಾರಂಭ ಆಯಿತು. ಅಂದ್ರೆ ನಮ್ಮ ಹಿರಿಯರು ಈ ರಾಜ್ಯಕ್ಕೆ ಕೊಟ್ಟಂತ ಒಂದು ದೊಡ್ಡ ಕೊಡುಗೆ ಇದೆಯಲ್ಲ, ಇಡೀ ದೇಶ, ದೇಶ ಒಂದೇ ಅಲ್ಲ, ಇಡೀ ಪ್ರಪಂಚ ಭಾರತವನ್ನ ಕರ್ನಾಟಕದ ಮುಖಾಂತರ ನೋಡ್ತಾ ಇದೆ. ಇದಕ್ಕೆ ನಮ್ಮ ಶಿಕ್ಷಕರ ಕಾರಣ ಅಂತ ಹೇಳಲಿಕ್ಕೆ ನನಗೇನು ತೊಂದರೆ. ಈಗ ನಾವು ಸಿ ವಿ ರಾಮನ್ ನಗರ ರೋಡು ಅಂತ ಹೇಳ್ತೀವಿ, ಸಿ ವಿ ರಾಮನ್ ಬಗ್ಗೆ ಮಾತಾಡ್ತೀವಿ. ಸರ್ವಪಳ್ಳಿ ರಾಧಾಕೃಷ್ಣ ಅವ್ರಿಗೂ ಮೈಸೂರಿಗೂ, ಮೈಸೂರು ತಾನೇ ಅವ್ರದ್ದು ಪಾಠ ಇಲ್ಲಿ ಅಣ್ಣಯ್ಯ.